ನಾನು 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 ಅಲ್ಲ, ಫಸ್ಟ್ ನಾನು ಏನಕ್ಕೆ ಮೀಟ್ ಮಾಡಿರ್ಬೋದು ಹೇಳಿ?
IQ pass ಆದ್ವು ಸರ್?
ಇನ್ನು ಪಾಸ್ ಆಗಿಲ್ಲ.
ಪಾಸ್ ಆಗಿಲ್ಲ. ದೆಹಲಿಗೆ ಹೋಗ್ತೀನಿ ಅಂತ ಅದಕ್ಕೆ ಚರ್ಚೆ ಮಾಡಿ.
ರಾಜನಹಳ್ಳಿನಲ್ಲಿ ಅಲ್ಲಿ ದದ್ದಲ್ ಅವರು ಅಧ್ಯಕ್ಷರಿದ್ದಾರೆ, ಜಾತ್ರೆ ಮಹೋತ್ಸವ. ಅದ್ರ ಪೂರ್ವಭಾವಿ ತಯಾರಿ ಬಗ್ಗೆ ಅವರು ಇವತ್ತು ಸಭೆ ಕರೆದಿದ್ದಾರೆ. ಅಲ್ಲಿನೂ ಕೂಡ ಪತ್ರಿಕಾಗೋಷ್ಠಿನೂ ಕೂಡ ಕರೆದಿದ್ದಾರೆ. ಅದಕ್ಕೆ ಹೋಗ್ತಕ್ಕಂಥದ್ದು ಇದೆ ಅಂತೇಳಿ ಅನ್ಕೊಂಡಿದ್ದೆ. ಇವತ್ತು ನಾನು ಬೇರೆ ಕಾರಣದಿಂದ ಹೋಗ್ಲಿಲ್ಲ. ಅಲ್ಲಿ ನನ್ನ ವೈಫು ಹೋಗಿರ್ತಾಳೆ. ಹಾಗಾಗಿ ನನ್ನ ಅನುಪಸ್ಥಿತಿ ಏನಂತ ದೊಡ್ಡ ಪರಿಣಾಮ ಏನಾಗೋದಿಲ್ಲ. ಆ ಜಾತ್ರಾ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತೇವೆ. ಅದನ್ನ ನಿಂತು ಭಾಗವಹಿಸಿ ಅದನ್ನ ಯಶಸ್ವಿನೂ ಕೂಡ ಮಾಡ್ತೀವಿ.
ಸರ್, ನೀವು ನೋಡಿದ್ರೆ 2028ವರೆಗೂ ಸಿದ್ದರಾಮಯ್ಯನವರು ಇರ್ಬೇಕು ಅಂತೀರಾ, ಆದ್ರೆ ಸಿದ್ದರಾಮಯ್ಯನವರು ಮೊನ್ನೆ ಹೇಳಿದ್ರಲ್ಲ ಸರ್.
ಎಲ್ಲಿ ಹೇಳಿದ್ದೇನೆ ನಾನು?
ಪೂರ್ಣಾವಧಿ ಸಿಎಂ ಅಂದ್ರೆ ಸರ್ ನೀವು
ಪೂರ್ಣಾವಧಿ ಆಗಿರ್ಲಿಲ್ಲ.
ಪೂರ್ಣಾವಧಿ ಸಿಎಂ ನಾನು 28ರ ಮೇಲೆ ಇರ್ಬೇಕು ಅಂತಾನು ಹೇಳಿದ್ದೀನಿ. ನಾನು ಅದನ್ನು ಬರೀ 28ಕ್ಕೆ.
ಅದೇ ಸರ್, ಈಗ ಸಿದ್ದರಾಮಯ್ಯನವ್ರು ನೋಡಿದ್ರೆ ನಾನು ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಹೇಳಿದಾರಲ್ಲ ಸರ್.
ಮಾತಾಡಿದ್ದಾರೆ.
ವೈರಾಗ್ಯದ ಮಾತು ನೀವು ಅವರೊಬ್ಬರೇ ಮಾತಾಡಿ, ಇನ್ನಾರು ಯಾರು ಮಾತಾಡಿಲ್ವಾ? ವೈರಾಗ್ಯದ ಮಾತು DK Shivakumar ಹೇಳಿಲ್ವಾ? ನಾನ್ ಕಾರ್ಯಕರ್ತನಾಗಿರ್ತೀನಿ ಅಂತ ಹೇಳಿಲ್ವಾ? ಮತ್ತೆ ಅದು ವೈರಾಗ್ಯದಲ್ವಾ? ಅದನ್ನ ಕೇಳೋದಿಲ್ಲ ನೀವು. ನೀವೆಲ್ಲ ಬಹಳ ಇದಿದ್ದೀರಿ ನೀವೆಲ್ಲ.
ಕೇಳ್ತಿದ್ದಾರೆ ಸರ್.
ಕಾರ್ಯಕರ್ತ ಪರ್ಮನೆಂಟ್ ಅಲ್ವಾ ಸರ್?
ಕಾರ್ಯಕರ್ತ ಪರ್ಮನೆಂಟ್ ಸರಿನೇ, ಇಲ್ಲ ಅಂತ ಹೇಳಲ್ಲ. ಆದ್ರೆ ವೈರಾಗ್ಯದ ಮಾತು ಅನ್ನೋದಕ್ಕೆ ಅದು ಕೂಡ ಅನ್ವಯ ಆಗ್ತದಲ್ಲ. ನೋಡಿ, ರಾಜಕಾರಣದಲ್ಲಿ ಇದು ನಿಂತ ನೀರಲ್ಲ, ಹರಿತಕ್ಕಂತ ಚಲನಶೀಲತೆ ಇರ್ತಕ್ಕಂತ ಒಂದು ರಾಜಕಾರಣ. ಇದರಲ್ಲಿ ಯಾರ್ಯಾರು ಯಾವಾಗ ಯಾವಾಗ ಏನೇನ್ ಆಗ್ತಾರೆ ಅಂತ ಯಾರು ಊಹೆನೂ ಮಾಡಕ್ ಆಗೋದಿಲ್ಲ. ಅದರಿಂದ ಅಂತಿಮವಾಗಿ ನಾನು ಹೇಳ್ತಕ್ಕಂಥದ್ದು, ಸಿದ್ದರಾಮಯ್ಯನವರು ಹೇಳ್ದಾಗೆ ನಾನು ಕೂಡ ಅಂತಿಮವಾಗಿ ನಿರ್ಣಯ ಹೈಕಮಾಂಡ್ ನಲ್ಲಿ ಏನ್ ನಿರ್ಣಯ ಆಗಿ ಬರ್ತದೆ ಅದ್ರಂತೆ ಎಲ್ಲರೂ ಕೂಡ ನಡ್ಕೊಳ್ತೀವಿ.
ಮೊನ್ನೆ DK Shivakumar ಅವ್ರು ಕೊಟ್ಟ ಮಾತನ್ನು ನೆನಪಿಸಿದ್ದಾರೆ ಸರ್.
ಹೌದಪ್ಪ, ರಾಜಕಾರಣದಲ್ಲಿ ಕೊಟ್ಟ ಮಾತನ್ನು ನೆನಪಿಸೋದ್ರಲ್ಲಿ ತಪ್ಪೇನಿದೆ?
ನಾಯಕನ ಅದನ್ನು
ಈಗ ಆಸ್ ಆಫ್ ನಾವು ಬಜೆಟ್ ಕಳೆಯೋವರೆಗೂ ಏನು ಮಾತಾಡಕ್ ಹೋಗ್ಬೇಡಿ. ನಾಯಕತ್ವ ಬದಲಾವಣೆ ಬಗ್ಗೆ ನಡೀರಿ ನೋಡೋಣ ಆಮೇಲೆ.
ಸರ್ ಏನ್ ಸರ್ ಅದು ಬಜೆಟ್ ಕಳೆಯೋವರೆಗೆ ಏನ್ ಸರ್ ಅದು?
ಅಲ್ಲಲ್ಲ, ರಾಜಕಾರಣದ್ದು ಯಾವುದೇ ಬದಲಾವಣೆಗಳನ್ನ ನೀವು ಯೋಚನೆ ಮಾಡಕ್ ಹೋಗ್ಬೇಡಿ, ಯಾರನ್ನು ಕೇಳಕ್ ಹೋಗ್ಬೇಡಿ.
ಬಜೆಟ್ ಕಳೆಯೋವರೆಗೆ
ಬಜೆಟ್ ಕಳೆಯೋರು ಮಾತ್ರ ಸರ್.
ಬಜೆಟ್ ಕಳೆಯೋವರೆಗೆ.
ಅಲ್ಲಲ್ಲ, ಮುಂದೆನೂ ಕೂಡ ಸಿದ್ದರಾಮಯ್ಯನವರೇ ಇರ್ತಾರೆ ಅನ್ನೋದು ನಾನು ಹೇಳಿದ್ದೀನಿ. ಆದ್ರೆ ಯಾವುದೇ ಗೊಂದಲ ಬಜೆಟ್ ಮುಗಿಯೋವರೆಗೂ March 31ವರೆಗೂ ಯಾವ್ದು ಯೋಚನೆ ನೀವ್ ಯಾರು ಕಲ್ಪನೆ ಮಾಡ್ಕೊಳಕ್ ಹೋಗ್ಬೇಡಿ.
DK Shivakumar ಅವರಿಗೆ ಅಸ್ಸಾಂ ಉಸ್ತುವಾರಿ ಕೊಟ್ಟಿದ್ದಾರೆ ಸರ್.
ಪುನರ್ರಚನೆ ಯಾವಾಗ ಸರ್?
ಉಸ್ತುವಾರಿ ಕೊಟ್ಟಿದ್ದಾರೆ ಸರ್.
ಅಸ್ಸಾಂ ಉಸ್ತುವಾರಿ ಕೊಟ್ಟಿದ್ದಾರೆ.
ಅಸ್ಸಾಂ ಉಸ್ತುವಾರಿ
ವೀಕ್ಷಕರು
ನೋಡಿ, ಅವ್ರಿಗೆ ಅಸ್ಸಾಂ ಉಸ್ತುವಾರಿ ಕೊಟ್ಟಿದ್ದಾರೆ, ಜಾರ್ಜ್ ಅವ್ರಿಗೆ ಕೇರಳ ಕೊಟ್ಟಿದ್ದಾರೆ, ವೆಸ್ಟ್ ಬೆಂಗಾಲ್ ಹರಿಪ್ರಸಾದ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಅಂದ್ರೆ 4 ತಿಂಗಳು ಆ ಕಡೆ ಹೋಗ್ಬಿಟ್ರೆ
ಯಾಕೆ ನಿಮ್ಮನ್ನೇ ಬರ್ತಾರಲ್ಲ ಸರ್.
ನಮ್ಮನ್ನೇ ನಾವು ಅಲ್ಲಿಗೆಲ್ಲ ಹಿಂದಿ ಬಂದಿ ಬರಲ್ವಲ್ಲ, ಇಂಗ್ಲಿಷ್ ಹಿಂದಿ.
ಅಲ್ಲ ಸರ್, 4 ತಿಂಗಳು ಆ ಕಡೆಗೆ ಹಾಕ್ಬಿಟ್ರೆ ಅವ್ರನ್ನ ಹೇಗೆ ಅಂತ.
ಸರ್, ಈಗ ಗೃಹ ಸಚಿವರ ಖಾತೆಯಲ್ಲಿ DK Shivakumar ಅವರು ಹಸ್ತಕ್ಷೇಪ ಮಾಡ್ತಿದ್ದಾರೆ ಅನ್ನೋ ಕುಮಾರಸ್ವಾಮಿ ಅವರ ಆರೋಪ ಬಳ್ಳಾರಿ ಘಟನೆಯಲ್ಲಿ.
ಈಗ ನೋಡಿ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಅವರು ಮಂತ್ರಿಗಳ ಖಾತೆನಲ್ಲಿ ಎಷ್ಟು ಮಟ್ಟಿಗೆ ಹಸ್ತಕ್ಷೇಪ ಮಾಡಿದ್ದಾರೆ ಅನ್ನೋದು ಒಂದು ದೊಡ್ಡ ಲಿಸ್ಟ್ ಕೊಡ್ತೀವಿ ನಾವು. ಅದರಿಂದ ಒಬ್ಬ ಹಿರಿಯ ಸಚಿವರಾಗಿ ಜನರ ಹಿತದೃಷ್ಟಿಯಿಂದ ಯಾವ್ದಾದ್ರು ಉತ್ತಮ ಸಲಹೆಗಳನ್ನ ಕೊಡ್ಲಿಕ್ಕೆ ಎಲ್ರಿಗೂ ಕೂಡ ಸಾಮಾನ್ಯ ಜನರಿಂದ ಹಿಡಿದು ಮಂತ್ರಿವರೆಗೂ ಇರ್ತದೆ. ಅವರು ಕೂಡ ಅಲ್ಲಿ ಏನು ಬಳ್ಳಾರಿ ಪರಿಸ್ಥಿತಿ ತಿಳಿಯ ಮಾಡ್ತಕ್ಕಂಥದ್ದಕ್ಕೆ ಅವರಿಗೆ ಏನ್ ಬುದ್ಧಿ ಬರ್ತದೆ, ಅವ್ರ ಹತ್ರ ಇರ್ತಕ್ಕಂಥ ಮಾಹಿತಿಯನ್ನ ಆಧರಿಸಿ ಅವರು ಕೂಡ ಕೆಲವು ಸಲಹೆಗಳನ್ನ ನೀಡಿರ್ತಾರೆ. ಅದೇನು ಆದೇಶಗಳಾಗೋದಿಲ್ಲ, ಸಲಹೆಗಳಷ್ಟೇ.
DCM budget preparation ನೀವು ಜನವರಿ 1ರಿಂದಲೇ ಶುರು ಮಾಡ್ತಾರೆ ಅಂತ ಅಂದಿದ್ರಿ ಸಿಎಂ.
sir ಈಗ
ಮಾಡಿದಾರ, ಮಾಡ್ತಾ ಇದಾರಲ್ಲ
ಅಧಿಕೃತವಾಗಿ ಇನ್ನೂ ಆಗಿಲ್ವಂತಲ್ಲ ಸರ್?
ಅಧಿಕೃತ. ನೋಡಿ, ಈಗಾಗಲೇ ಎಲ್ಲ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ, ACS ಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ನಿನ್ನೆನೂ ಕೂಡ ಅವರು ಇದರಲ್ಲಿ ಯಾವುದು ನಿಮ್ಮ ಪವರ್ ಹೌಸ್ ಇದೆಯಲ್ಲ, ಶಕ್ತಿ ಭವನ, ಅದರಲ್ಲಿ ನಿನ್ನೆನೂ ಕೂಡ ಮಾತಾಡಿದ್ದಾರೆ. ಇನ್ಫಾರ್ಮಲ್ ಆಗಿ ಪ್ರಾರಂಭ ಮಾಡ್ತಾರೆ.
ಸರ್, ಸುರ್ಜೇವಾಲಾ
ಕ್ಯಾಬಿನೆಟ್ ರೀಶಫಲ್
ರೀಶಫಲ್ದು ಈಗ ರಾಹುಲ್ ಗಾಂಧಿ ಅವರನ್ನ ಯಾವಾಗ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ಭೇಟಿ ಮಾಡಿ ಬರ್ತಾರೆ, ಆ ನಂತರ ಅದಕ್ಕೆ ಚಾಲನೆ ಸಿಗುತ್ತೆ.
ಸರ್,
ಈಗ
Sir Satish Jarkiholi
Jarkiholi ಅವರು ದೆಹಲಿಗೆ
ನೀವು ಮಿನಿಸ್ಟರ್ ಆಗೋ ಇದಿದೆಯಾ ಸರ್?
sir, sir
ಹೋಗ್ತಾ ಇದ್ದಾರೆ ಸರ್, ನೀವು ಹೋಗ್ತೀರಾ ಸರ್?
ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀರಿ ನನ್ಗೆ ಇಷ್ಟ ಇಲ್ಲ ಅಂತ.
ಸರ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗ್ತಾ ಇದಾರಂತೆ, ಅವ್ರ ಜೊತೆ ನೀವು ಏನಾರು ಹೋಗೋ ಪ್ಲಾನ್ ಇದೆಯಾ?
ಅವರು ಹೋಗ್ತಾರೆ, ನಾವು ಕೂಡ ಅಗತ್ಯ ಬಿದ್ರೆ ಹೋಗ್ತೀವಿ.
sir Jarkiholi ಅವರು ಈ ವರ್ಷ
ಉಸ್ತುವಾರಿ
ನಾವೇನು ಟೀಮ್ ಮಾಡ್ಕೊಂಡು ಜೊತೆನಲ್ಲಿ ಎಲ್ರನ್ನು ಕರ್ಕೊಂಡು ಹೋಗಿ ಒತ್ತಾಯ ಮಾಡುವಂತ ಅಗತ್ಯತೆ ಏನಿಲ್ಲ.
ಸರ್ ಸರ್ ಜಾರಕಿಹೊಳಿ ಅವರು ಈ ವರ್ಷ ರಾಜಕೀಯವಾಗಿ ಮುಂಬಡ್ತಿ ಅಂತಾರೆ ಅಂತ ಚರ್ಚೆ ಸರ್.
ಅದೇ ನಾನ್ ಸಂತೋಷ ಪಡೋನು ಅವ್ರು ಮುಂಬಡ್ತೀವಿ ಅಂತಂದ್ರೆ.
ಹಾ ಸರ್.
ಸರ್, ನಿಮ್ ಉಸ್ತುವಾರಿನ ಕಾಣಿಸ್ತಾ ಇಲ್ವಲ್ಲ ಸರ್?
ಯಾರೀ ಅವರು ಬಹಳ ಬ್ಯುಸಿ ಇದ್ದಾರೆ.
ಸುರ್ಜೇವಾಲಾ ಅವರು ಸರ್,
ಹರಿಯಾಣದಲ್ಲಿ ಬಹಳ ಮಹತ್ವವಾದಂತಹ ಅಲ್ಲಿ ಕಾರ್ಯಭಾರ ಇರೋದ್ರಿಂದ ಅವರು ಬರ್ಲಿಕ್ಕೆ
ಸರ್, ಇಷ್ಟೆಲ್ಲ ಗೊಂದಲ
ಅಲ್ಲ ಸರ್,
ಇಷ್ಟೆಲ್ಲ ಬಂದಿಲ್ವಲ್ಲ ಸರ್, ಇಷ್ಟೆಲ್ಲ
ಆಗ್ತಾ ಇದ್ರು ಕರ್ನಾಟಕಕ್ಕೆ ತಲೆ ಆಗ್ತಾ ಇಲ್ವಲ್ಲ ಸರ್ ಅವರು?
ರೇ, ಅಲ್ಲಿ ಕಾರ್ಯಭಾರ ಜಾಸ್ತಿ ಇದೆ ಅಂತ ಹೇಳಿಲ್ವೇನ್ರಿ?
ಬಂದಿಲ್ವಲ್ಲ
ಅಲ್ಲ, ಅದು ಬಿಡುಗಡೆ ಯಾರು ಹೋಗ್ಬೇಕಲ್ಲ ಸರ್, ಇಲ್ಲಿಂದ ಬಿಡುಗಡೆ ಯಾರು
Sir sir
ಈಗ ಎಲೆಕ್ಷನ್ ಇಲ್ಲ ಏನಿಲ್ಲ.
ಹೋಗ್ಬೇಕಲ್ಲ.
ನಾನು ಕೇಳಿ, ಇದು ಕಾಂಗ್ರೆಸ್ ಪಕ್ಷ, ಇದು ನ್ಯಾಷನಲ್ ಪಾರ್ಟಿ, 140 ವರ್ಷದ ಇತಿಹಾಸ ಇರುವಂತದ್ದು. ಎಲ್ಲೆಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ಹೆಚ್ಚು ಕಾರ್ಯ ಇರುತ್ತೆ ಅಂತ ಕಡೆ ಗಮನ ಹರಿಸ್ತಕ್ಕಂಥ
ಸರ್, ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಘೋಷಣೆ ಆಗಿದೆ ಸರ್, ತಾವೇ
ನಡೀತಾ ಇದೆಯಲ್ಲ.
ಅಲ್ಲ, ಈಗ ಅಧ್ಯಕ್ಷರು
ಮತ್ ನಾವೇ ಅದ
ಅಧ್ಯಕ್ಷ ಆಗ್ತೀರಾ ಅಂತ ಚರ್ಚೆ.
ನೀವೇ
ನಾನು ಡೈರೆಕ್ಟರ್ಗೆ ಎಲೆಕ್ಷನ್ ಸೋಮವಾರ ಅರ್ಜಿ ಹಾಕ್ತೀನಿ. ಸೋಮವಾರ ದಿವಸ ನಾಮಿನೇಷನ್ ಫೈಲ್ ಮಾಡ್ತೀನಿ ಡೈರೆಕ್ಟರ್ಗೆ. ಅದು ಡೈರೆಕ್ಟರ್ ಆದ್ಮೇಲೆ ತಾನೇ ಮುಂದಿನ ಅಧ್ಯಕ್ಷ, ಉಪಾಧ್ಯಕ್ಷ, ಇನ್ನೊಬ್ಬ ಅದೆಲ್ಲ ಬರೋದು. ಅಲ್ಲಿನವರೆಗೂ ಎಲ್ಲ ಆಗ್ತದೆ.
ಅಲ್ಲ, 21 ಜನ ನಿಮ್ ಕಡೆನೇ ಇದಾರೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿದ್ದಾರೆ 21, 19 ಜನ ಇರೋದು. ಇನ್ನು ಎರಡು ಬ್ಯಾಂಕ್ ಅಲ್ಲಿ ರೆಪ್ರೆಸೆಂಟೇಟಿವ್ಸ್ ಇಲ್ಲ, ಕೋಲಾರ ಅಂಡ್ ಬಾಗಲಕೋಟೆ.
ಸೀನಿಯರ್ಗಳಲ್ಲಿ ನೀವೇ ಸರ್ ಇರೋದು, ಏನಾದ್ರು ಅಧ್ಯಕ್ಷ ಸ್ಥಾನಕ್ಕೆ ನಿಮ್ಮ ಹೆಸರು ಓಡ್ತಾ ಇದೆಯಾ?
ನೋಡೋಣ, ಅಂತಿಮವಾಗಿ ಪಕ್ಷ ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ನೋಡೋಣ.
ಸರ್, ಕೆಪಿಸಿಸಿ ಹುದ್ದೆ ವಿಚಾರ ಎಲ್ಲಿಗೆ ಬಂತು ಸರ್ ಚರ್ಚೆ? ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರ.
ನೀವು ಬಹಳ ಆಕಾಂಕ್ಷಿ ಆಗಿದ್ರಿ ಸರ್, ಸಾಕಷ್ಟು.
ಹೌದು, ಇವತ್ತು ಆಕಾಂಕ್ಷೆನೆ. ಅದಕ್ಕೋಸ್ಕರ ನೋಡೋಣ. ಅದು ನಾನು ಹೇಳುತ್ತಲ್ಲಪ್ಪ, ಯಾವುದೇ ಪಕ್ಷದಲ್ಲಾಗ್ಲಿ ಸರ್ಕಾರದಲ್ಲೇ ಆಗ್ಲಿ ಬದಲಾವಣೆಗಳು ಅಂತಂದ್ರೆ ಅಂತಿಮವಾಗಿ ಹೈಕಮಾಂಡ್ ಅವರು ತೀರ್ಮಾನ ಮಾಡ್ತಕ್ಕಂಥದ್ದು. ಅದು ಅವ್ರ ಥಿಂಕಿಂಗ್ ಏನಿದೆ ನೋಡೋಣ.
ನಿನ್ನೆ DK Shivakumar ಅವರು ಆತ್ಮೀಯವಾಗಿ
ಕ್ಯಾಬಿನೆಟ್ ಅಲ್ಲಿ
ಹೌದು, ನಾನು ಹೇಳುತ್ತಲ್ಲ, ಎಲ್ಲರಿಗಿನ್ನ ಮುಂಚೆಯಿಂದ DK Shivakumar ಅವರು ನನಗೆ ಆತ್ಮೀಯ ಸ್ನೇಹಿತನೇ, ಸ್ನೇಹಿತ ಅಲ್ಲ ಅಂತ ನಾನು ಯಾವತ್ತೂ ಹೇಳಿ
ಇಬ್ರು ಒಟ್ಟಿಗೆ ಫಾರಿನ್ ಹೋಗಿದ್ರಿ.
ಸಾಫ್ಟ್ ಆಗ್ಬಿಟ್ರ ಅಂತ.
ಅಲ್ಲಲ್ಲ, ನಾವ್ ಎಲ್ಲೆಲ್ಲೋ ಹೋಗಿದ್ವಿ, ಅವೆಲ್ಲ ನಿಮ್ಗೆ ಹೇಳಕ್ ಆಗ್ತದ? ನಡೀರಿ.
ಸರ್, ಜಾರಕಿಹೊಳಿ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ನಿಮ್ಮ ವಾಲ್ಮೀಕಿ ಸಮುದಾಯದ ಸ್ಥಾನಗಳು ಸಹ ಖಾಲಿ ಇರುವಂತದ್ದು.
ನೋಡಿ, ಸತೀಶ್ ಅವರು ಹಿರಿಯ ಸಚಿವರು ಇದ್ದಾರೆ, ನಮ್ಮ ಸಮಾಜದ ಮುಖಂಡರು, ಪ್ರಶ್ನಾತೀತವಾದಂತಹ ಮುಖಂಡರು ನಮ್ಮ ಸಮಾಜಕ್ಕೆ. ಸೊ ಹೀಗಾಗಿ ಅವರು ಬೇರೆ ಬೇರೆ ಎಲ್ಲ ಇರ್ತವೆ, ಅವರು ಕಾರ್ಯಚಟುವಟಿಕೆ. ಅವರು ಈಗ ನಮ್ಗೆ ಹೇಳ್ತಾ ಇದ್ರು, ಸೌತ್ ಆಫ್ರಿಕಾದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮಾಡ್ತೀನಿ, ಒಂದು ಸ್ಪೋರ್ಟ್ಸ್ ಸ್ಕೂಲ್ ಮಾಡ್ತೀನಿ ಅಲ್ಲಿ ಅಂತ ಹೇಳ್ತಾ ಇದ್ರು. ಹಂಗೆ ಅವ್ರಿಗೆ ಬೇರೆ ಬೇರೆ ಇರ್ತವೆ. ನಾನು ಒಂದ್ಸರಿ ದುಬೈಯಿಂದ ದುಬೈಯಿಂದ ಯಾವ್ದೋ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ದುಬೈಯಿಂದ ಫ್ಲೈಟ್ ಚೇಂಜ್ಗೆ ಇದ್ದೆ.
ದೆಹಲಿಲಿ ಬೇರೆ ಬೇರೆ ಅನ್ನೋದು
ಅಲ್ಲಿಗೆ ಇವರು, ಇವರ ಡಾಟರು, ಇವ್ರ ಮಗ ಅಲ್ಲಿ ಸಿಕ್ಕರು ನನಗೆ. ನಾವು ಅಲ್ಲಿಂದ ದುಬೈಯಿಂದ ಒಂದೇ ಫ್ಲೈಟ್ ಅಲ್ಲಿ ಬಂದು, ನಾನು ಏನಕ್ಕೆ ಎಲ್ಲೋಗಿದ್ರಿ ಅಂತ ಕೇಳಿದೆ ಅವ್ರನ್ನೆಲ್ಲ. ಎಲ್ಲ ಚೈನಾಕ್ ಹೋಗಿದ್ರು ಮೂರ್ ಜನನು. ಅವ್ರದ್ದು ಯಾರಿಗೂ ವ್ಯವಹಾರ ಗುಟ್ಟು ಯಾರಿಗೂ ಹೇಳಲ್ಲ ಅವರು, ನೀವು ಸುಮ್ನೆ ಯಾಕೆ ಕೇಳಕ್ ಹೋಗ್ತೀರ?
ಅಲ್ಲಿ ರಾಜಕೀಯ ಗುಟ್ಟು ಸರ್ ಅಂತ.
ರಾಜಕೀಯ ಗುಟ್ಟನ್ನು ಎಷ್ಟ್ ಬೇಕೋ ಅಷ್ಟೇ ಹೇಳ್ತಾರೆ, ಎಲ್ಲ ಹೇಳಲ್ಲ.
ನೀವು ಆತ್ಮೀಯರಲ್ಲ ಸರ್, ನೀವು ಆತ್ಮೀಯರಲ್ಲ.
ಈ ದೆಹಲಿಯಲ್ಲಿ ಬೇರೆ ಬೇರೆ ವಿಚಾರ ಅಂದ್ರಿ ಸರ್, ದೆಹಲಿ ಬೇರೆ ಬೇರೆ ವಿಚಾರ ಅಂದ್ರಿ, ಏನ್ ಚರ್ಚೆ?
ದೆಹಲಿ ಬೇರೆ ಬೇರೆ ವಿಚಾರ, ರಾಜಕಾರಣನೂ ಇರುತ್ತೆ, ಸ್ವಂತ ವ್ಯವಹಾರನೂ ಇರ್ತದೆ. ಅದಕ್ಕೆಲ್ಲ ಏನು ಇದು ವ್ಯತ್ಯಾಸ ಏನಿರೋದಿಲ್ಲ.